ಈ ದಿನದ ದೇವರ ವಾಕ್ಯ ಕೀರ್ತನೆ ತೊಂಬತ್ತೊಂದು ನಾಲ್ಕನೇ ವಚನ. ಆತನು ನಿನ್ನನ್ನು ತನ್ನ ರೆಕ್ಕೆಗಳಿಂದ ಒದಗಿಸುವನು, ಆತನ ಪಕ್ಕಗಳ ಮರೆಯನ್ನು ಆಶ್ರಯಿಸಿಕೊಳ್ಳುವೆ. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ ಈ ವಾಕ್ಯವನ್ನು ಹೇಳುತ್ತಿದ್ದಾರೆ. ದೇವರು ನಿಮ್ಮನ್ನು ತನ್ನ ರೆಕ್ಕೆಗಳಲ್ಲಿ ಮರೆಮಾಚಿಕೊಳ್ಳುತ್ತಾರೆ. ಯಾವ ರೀತಿ ತಾಯಿ ಕೋಳಿಯು ತನ್ನ ಮರಿಗಳಿಗೆ ಏನಾದರೂ ಅಪಾಯ ಸಂಭವಿಸಿದಾಗ ಅವುಗಳನ್ನು ತನ್ನ ಅಗಲವಾದಂಥ ರೆಕ್ಕೆಯನ್ನು ಚಾಚಿ ಅವುಗಳನ್ನು ಕಾಪಾಡುತ್ತದೆ. ಅವುಗಳನ್ನು ತನ್ನ ರೆಕ್ಕೆಯೊಳಗೆ ಇಟ್ಟುಕೊಂಡು ಎಲ್ಲ ದುಷ್ಟ ಪ್ರಾಣಿಗಳಿಂದ ಅವುಗಳನ್ನು ರಕ್ಷಿಸುತ್ತದೆ. ಅದೇ ರೀತಿಯಾಗಿ ಈ ದಿನದಲ್ಲಿ ದೇವರು ನಿಮ್ಮನ್ನು ಯಾವ ರೀತಿ ಕೋಳಿ ತಾಯಿ ತನ್ನ ಮಕ್ಕಳನ್ನು ರಕ್ಷಿಸುವ ಹಾಗೆ ನಿಮ್ಮನ್ನು ರಕ್ಷಿಸಲು ಬಯಸುತ್ತಿದ್ದಾರೆ. ದೇವರ ರೆಕ್ಕೆಗಳ ಮರೆಯನ್ನು ನೀನು ಆಶ್ರಯಿಸಿಕೊ. ಯಾವ ಕೇಡು ಸಂಭವಿಸುವಾಗ ದೇವರ ಸನ್ನಿಧಾನಕ್ಕೆ ನೀನು ಹೋಗು. ಆಗ ದೇವರು ನಿನ್ನನ್ನು ತನ್ನ ರೆಕ್ಕೆಯೊಳಗೆ ಮರೆಮಾಚಿಕೊಳ್ಳುತ್ತಾರೆ. ಯಾವ ದುಷ್ಟ ಜನರು, ದುಷ್ಟ ಕಾರ್ಯಗಳು, ದುಷ್ಟನ ಅಗ್ನಿಬಾಣಗಳು ನಿನಗೆ ತಟ್ಟದ ಹಾಗೆ ದೇವರು ನಿನ್ನನ್ನು ಕಾಪಾಡಲು ಬಯಸುತ್ತಿದ್ದಾರೆ. ನೀನು ದೇವರ ಸ್ವರಕ್ಕೆ ಕಿವಿಗೊಡು. ನೀನು ದೇವರ ರೆಕ್ಕೆಯ ಮರೆಯನ್ನು ಆಶ್ರಯಿಸಿಕೊ. ದೇವರು ಸದಾ ನಿನ್ನ ಹತ್ತಿರದಲ್ಲೇ ಇದ್ದಾರೆ. ಈ ಲೋಕದ ಜನರ ಆಶ್ರಯಕ್ಕೆ ನೀನು ಹೋಗುವುದಾದರೆ ನೀನು ಸುರಕ್ಷಿತವಾಗಿರಲು ಸಾಧ್ಯವಿಲ್ಲ. ದೇವರನ್ನು ಆತುಕೋ, ಯೇಸು ಸ್ವಾಮಿಯನ್ನು ಆತುಕೋ. ಯೇಸು ಸ್ವಾಮಿಯ ರೆಕ್ಕೆಗಳಲ್ಲಿ ನೀನಿರು. ನಿನಗೆ ಅಪಾಯ ಸಂಭವಿಸುತ್ತದೆ ಎಂಬುದಾಗಿ ನೀನು ತಿಳಿದ ತಕ್ಷಣವೇ ಯೇಸು ಸ್ವಾಮಿ ಎಂದು ನೀನು ಕರೆಯುವಾಗ, ಯೇಸು ಸ್ವಾಮಿಯಲ್ಲಿ ನೀನು ಪ್ರಾರ್ಥನೆ ಮಾಡುವಾಗ ಆತನು ನಿನ್ನನ್ನು ಕಾಯ್ದು ಕಾಪಾಡುತ್ತಾನೆ. ತಾಯಿ ಕೋಳಿ ತನ್ನ ಮರಿಗಳನ್ನು ತನ್ನ ರೆಕ್ಕೆಯಲ್ಲಿ ಬ ಮರೆಮಾಚಿಕೊಂಡಿರುವಂಥ ಸಮಯದಲ್ಲಿ ಯಾವುದಾದರೂ ಒಂದು ಚಿಕ್ಕ ಕೋಳಿ ಮರಿ ಹೊರಗೆ ಬರುವುದಾದರೆ ದುಷ್ಟನ ಕೈಗೆ ಸಿಕ್ಕಿ ಅವು ನಾಶವಾಗಿ ಹೋಗುತ್ತವೆ. ಅದೇ ರೀತಿಯಾಗಿ ದೇವರು ನಿನ್ನನ್ನು ಕೈ ತೆರೆದು ಆತನು ಕರೆಯುತ್ತಿರುವಾಗ ಆತನ ರೆಕ್ಕೆಗಳ ಮರೆಯನ್ನು ನೀನು ಆಶ್ರಯಿಸಿಕೊಳ್ಳದೆ ಹೋದರೆ ನೀನು ದುಷ್ಟನ ಕೈಯೊಳಗೆ ನಾಶವಾಗಿ ಹೋಗುವ ಸಂಭವವಿದೆ. ಆದ್ದರಿಂದ ಈ ಲೋಕದ ಜನರ ಆಶೆ ಆಕಾಂಕ್ಷೆಗಳಿಗೆ ಒಳಗಾಗಿ ಜೀವಿಸದೆ ನೀನು ದೇವರ ಇಚ್ಛಾನುಸಾರವಾಗಿ ಬದುಕು. ನೀನು ಈ ಲೋಕದ ಜನರನ್ನು ಆಶ್ರಯಿಸಿಕೊಳ್ಳದೆ ದೇವರನ್ನು ಆಶ್ರಯಿಸು. ದೇವರು ಎಂದಿಗೂ ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ. ದೇವರು ಸದಾ ನಿನಗೆ ಸಹಾಯ ಮಾಡಿ ನಿನ್ನನ್ನು ಕಾಯ್ದು ಕಾಪಾಡುವ ದೇವರಾಗಿದ್ದಾರೆ. ನಿನಗೆ ಯಾವ ಕೇಡು ತಟ್ಟದ ಹಾಗೆ ಆತನು ತನ್ನಗೆ ಯಾವ ರೀತಿ ಕೋಳಿ ಮರಿ ತನಗೆ ನೋವು ಉಂಟಾದರೆ ಆಗಲಿ ನನ್ನ ಮಕ್ಕಳಿಗೆ ನೋವು ಆಗಬಾರದು ಎಂಬುದಾಗಿ ಅದು ಯೋಚಿಸುತ್ತದೋ, ಅದೇ ರೀತಿಯಲ್ಲಿ ಆ ಕೋಳಿ ಮರಿಗೆ ಅಷ್ಟು ಜ್ಞಾನ ಇರುವುದಾದರೆ ನಮ್ಮ ತಂದೆಯಾದ ದೇವರಿಗೆ ಎಷ್ಟು ಜ್ಞಾನ ಇರಬಹುದು. ಆತನು ಎಂದಿಗೂ ನಿಮ್ಮನ್ನು ಅಪಾಯ ಕಾಲದಲ್ಲಿ ಕೈ ಬಿಡುವುದಿಲ್ಲ. ಆತನು ನಿಮ್ಮನ್ನು ಕಾಯ್ದು ಕಾಪಾಡುತ್ತಾರೆ. ಆತನ ರೆಕ್ಕೆಗಳ ಮರೆಯನ್ನು ನೀನು ಆಶ್ರಯಿಸಿಕೊಳ್ಳಲು ಬಯಸುತ್ತಿದ್ದೀಯಾ? ಹಾಗಿದ್ದರೆ ಈ ಸಮಯದಲ್ಲಿ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸು. ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ದೇವರೇ, ಅಪ್ಪ, ಈ ಬೆಳಗಿನ ಜಾವಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಅಪ್ಪ, ಈ ಬೆಳಗಿನ ಜಾವದಲ್ಲಿ ಈ ಲೋಕದ ಅಪ್ಪ ಕರ್ತನೆ ಭಯಾನಕ ಕೇಡು ಗಂಡಾಂತರಗಳಿಂದ ಅಪ್ಪ ಕರ್ತನೆ, ಅಪ್ಪ ದುಷ್ಟನ ಅಗ್ನಿಬಾಣಗಳಿಂದ ಸ್ವಾಮಿ ಕರ್ತನೆ ರಾಜ ತಪ್ಪಿಸಿಕೊಳ್ಳಲು ನಿನ್ನ ಮಕ್ಕಳು ಅಪ್ಪ ಕರ್ತನೆ ನಿನ್ನ ರೆಕ್ಕೆಯ ಆಶ್ರಯವನ್ನು ಬಯಸುತ್ತಾ ಇದ್ದಾರಪ್ಪ. ಅಂತ ನಿನ್ನ ಮಕ್ಕಳನ್ನು ಸ್ವಾಮಿ ಕರ್ತನೆ ಅಪ್ಪ ದುಷ್ಟನ ಕೈಯಿಂದ ನೀನು ಕಾಯ್ದು ಕಾಪಾಡಪ್ಪ ತಂದೆ. ಏಸಪ್ಪ, ನಿನ್ನ ಮಕ್ಕಳಿಗೆ ಅಪ್ಪ ಕರ್ತನೆ ರಾಜ ಯಾವ ಅಪಾಯವೂ ಸಂಭವಿಸದ ಹಾಗೆ ದೇವ ನೀವು ಕಾಯ್ದು ಕಾಪಾಡ್ರಿ. ನಿಮ್ಮ ರೆಕ್ಕೆಗಳ ಮರೆಯಲ್ಲಿ ಅವರನ್ನು ಆಶ್ರಯಿಸಿಕೋಪ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.